ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಹೆಂಗಿದ್ದೀರಾ ಎಲ್ಲರೂ? ಭಾಳ ದಿನದ ಮೇಲೆ ಲೈವ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲರೂ ಬನ್ನಿ, ಓಕೆನಾ? ನಮ್ಮ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ಮತ್ತು ಫ್ರೆಂಡ್ಸ್, ಎಲ್ರದ್ದು ಟೀ ಆಯಿತು ಅಂತ ಅನ್ಕೊತೀನಿ. ಆರು ಗಂಟೆ ಆಗ್ತಾ ಬಂತು. ಎಲ್ರು ಹೆಂಗಿದ್ದೀರಾ? ಲೈವ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್ ನಮ್ಮದು, ಹಂಗಾಗಿ ಸ್ವಲ್ಪ ಡಿಲೇ ಆಯಿತು, ಏನು ಅನ್ಕೊಂಬೇಡಿ, ಓಕೆನಾ? ಬನ್ನಿ ಫ್ರೆಂಡ್ಸ್, ಮಾತಾಡೋಣ, ಭಾಳ ದಿನ ಆಯಿತು.
ಹಾಯ್ ಫ್ರೆಂಡ್ಸ್, ಯಾರಿದ್ದೀರಾ ಅವ್ರಿಗೆಲ್ಲ thank you so much ನಮ್ಮ ಒಂದು ಲೈವ್ಗೆ ಬಂದಿದ್ದಕ್ಕೆ. Thank you friends, ಹಾಗೆ ಲೈಕ್ ಕೊಡಿ, ಓಕೆನಾ? Thank you friends.
ಯಾರು ಇಲ್ವಾ ಲೈವಲ್ಲಿ?
ಹಾಯ್ ಗೀತಕ್ಕ, ಹೆಂಗಿದ್ದೀರಾ? ಭಾಳ ದಿನ ಆಯ್ತು ಲೈವ್ ಮಾಡಿ. Thank you ಅಕ್ಕ, ನಮ್ಮ ಒಂದು ಲೈವಿಗೆ ಬಂದಿದ್ದಕ್ಕೆ. Thank you so much ಅಕ್ಕ. ಹಾಯ್ ಆಂಟಿ ಅಂತಿದ್ದಾರೆ. ಹಾಯ್ ಪಿ. ಊಟ ಆಯ್ತಾ ಅಂತ ಕೇಳ್ತಾ ಇದ್ದಾರೆ. ಆಯ್ತಪ್ಪ, ಈಗ ಟೀ ಟೈಮು. ಆಯ್ತಕ್ಕ, ಊಟ ಆಯ್ತಾ? ಟೀ ಕುಡಿಯಾಕತ್ತೀನಿ ನೋಡ್ರಿ. ಇನ್ನೊಬ್ರು ಯಾರಿದ್ದೀರಾ ಬನ್ನಿ ಫ್ರೆಂಡ್ಸ್, ಹಾಗೆ ಲೈಕ್ ಮಾಡಿ, ಓಕೆನಾ? ಕಮೆಂಟ್ ಮಾಡಿ. ಟೀ ಕುಡಿತಾ ಇದ್ದೀವಿ, ಬನ್ನಿ. ಇನ್ನೊಬ್ರು ಯಾರಿದ್ದೀರಾ ಫ್ರೆಂಡ್ಸ್ ಲೈವಲ್ಲಿ ಬನ್ನಿ, ಈ ಥರ ಕಮೆಂಟ್ ಮಾಡಿ, ಓಕೆನಾ? ನಮಗೆ ಗೊತ್ತಾಗುತ್ತೆ ಯಾರಿದ್ದಾರೆ ಏನು ಅಂತ. ಇಬ್ರು ಲೈಕ್ ಮಾಡಿದ್ದೀರಾ, ಒಬ್ರು ಗೀತಾ ನರಸಿಂಹಮೂರ್ತಿ ಅಂದ್ರೆ ನಮ್ಮ ಅಕ್ಕ ಗೀತಕ್ಕ, ಇನ್ನೊಬ್ರು ಯಾರು ಅಂತ ಗೊತ್ತಾಗ್ತಾ ಇಲ್ಲ. ಕಮೆಂಟ್ ಮಾಡಿದ್ರೆ ನಮಗ್ ಗೊತ್ತಾಗ ಏನೋ ನಮ್ಮ ಬ್ರದರ್ ಬಂದಿರ್ಬೋದು ಅಂತ ಅನ್ಸುತ್ತೆ, ಗಿರೀಶ್ ಬ್ರದರ್. ನೋಡೋಣ, ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಕಮೆಂಟ್ ಹಾಕ್ತಾರೇನೋ ನೋಡೋಣ. ಹಾಯ್ ಬ್ರದರ್, ಹೆಂಗಿದ್ದೀರಾ? ಪ್ಲೀಸ್ ಇನ್ನೊಬ್ರು ಯಾರಿದ್ರೆ ಹೈಡಲ್ಲಿ ಇರಬೇಡಿ, ಕಮೆಂಟ್ ಹಾಕಿ, ಓಕೆನಾ? ಗೊತ್ತಾಗುತ್ತಾ ನಮಗೆ ಖುಷಿ ಆಗುತ್ತೆ, ಓಕೆನಾ? ಇಷ್ಟು ದಿನ ಬಿಟ್ಟು ಲೈವಲ್ಲಿ ಬರ್ತಾ ಇದ್ದೀನಿ, ನಾನು ಲೈವ್ ಮಾಡ್ತಾ ಇದ್ದೀನಿ. ನಮ್ಮ ಜೊತೆ ನೀವು ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ನಮ್ಮ ಒಂದು ಚಾನಲ್ಗೆ.
ಮಗ. ಹಾಯ್ ಅಕ್ಕ, ಏನಿಲ್ಲಕ್ಕ ಸಮಾಚಾರ, ಹಂಗೆ ಲೈವ್ ಮಾಡೋಣ ಅನಿಸ್ತಾ, ನೀನು ಹೇಳ್ತಾ ಇದ್ದಿ ಲೈವ್ ಮಾಡೋ ಲೈವ್ ಮಾಡೋ ಅಂತ, ನಾನು ಮಾಡಕ್ ಆಗಿದ್ದಿಲ್ಲ, ಹಂಗಾಗಿ ಲೈವ್ ಮಾಡ್ದೆ ಅಕ್ಕ. Thank you ಅಕ್ಕ, ಕಮೆಂಟ್ ಮಾಡ್ತಾ ಇದ್ದೀರಾ, ಹೀಗೆ ಕಮೆಂಟ್ ಮಾಡ್ತಾ ಇರಿ, ನಮ್ಮ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ ಅಕ್ಕ, ಓಕೆನಾ? ಏನು ಸಮಾಚಾರ ಇಲ್ಲಕ್ಕ. ಮತ್ತೆ ಫ್ರೆಂಡ್ಸ್ ಸಮಾಚಾರ, ಎಲ್ಲರೂ ಹೆಂಗಿದ್ದೀರಾ? ಲೈವ್ ಕಂಟಿನ್ಯೂಸ್ ನಡೀತಾ ಇತ್ತು ನಮ್ಮ ಒಂದು ಲೈವ್ಗೆ, ಚೆನ್ನಾಗಿ ಬರ್ತಾ ಇದ್ರಿ. ಈಗಲೂ ಸಹ ಸಪೋರ್ಟ್ ಮಾಡಿ ನಮ್ಮ ಒಂದು ಚಾನಲ್ಗೆ, ನಮ್ಮ ಒಂದು ಲೈವ್ಗೆ, ಓಕೆನಾ? ಸ್ವಲ್ಪ ಡಿಲೇ ಆಯಿತು, ಬಟ್ ಪರವಾಗಿಲ್ಲ. ವಿದ್ಯೆಗೆ ವಿನಯ ಭೂಷಣ ಅಂತೇಳಿ ನಮ್ಗೆ ಕಳಿಸ್ತಾ ಇದ್ದಾರೆ. ಹೌದಕ್ಕ, ಅದಂತೂ ನಿಜ ನೋಡಿ. ಆರೋಗ್ಯವೇ ಭಾಗ್ಯ ಅಂತ ಕಳಿಸ್ತಾ ಇದ್ದಾರೆ. ಶಕ್ತಿಗಿಂತ ಯುಕ್ತಿ ಮೇಲೆ ಅಂತ ಕಳಿಸ್ತಾ ಇದ್ದಾರೆ. ಏನ್ ಗಾದೆ ಮಾತುಗಳು ಜೋರ್ ಕಳಿಸ್ತಾ ಇದ್ದೀರಾ ನಮ್ಗೆ ತಕ್ಕ. ನೀವೆಲ್ಲ ಲೈಫಲ್ಲಿ ಬೇಕೇ ಬೇಕು ಫ್ರೆಂಡ್ಸ್, ಅದೇ ತರ ನಾವು ನಡ್ಕೊಬೇಕು. ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗಿತ. ಸೂಪರ್ ಸಪೋರ್ಟ್ ಅಲ್ಲಿ ಇದ್ದಾರೆ ನಮ್ಮ ಅಕ್ಕ. Thank you ಅಕ್ಕ, thank you so much ಅಕ್ಕ.
ಮಾತು. ಮತ್ತೆ ಫ್ರೆಂಡ್ಸ್ ಯಾರಿದ್ದೀರಾ, ಹೈಡಲ್ಲಿ ಇರಬೇಡಿ. ಎರಡು ಲೈಕ್ ಇದೆ, ಅದು ಯಾರ್ದಂತ ಗೊತ್ತಾಗ್ತಾ ಇಲ್ಲ. ಒಬ್ರು ಗೀತಕ್ಕ ಅವ್ರದ್ದು, ಇನ್ನೊಂದು ಯಾರ್ದಂತ ಗೊತ್ತಾಗ್ತಿಲ್ಲ. ಬಟ್ ಲೈವಲ್ಲಿ ಬಂದಿದ್ದಕ್ಕೆ thank you so much friends. ಹಾಗೆ ಲೈವಲ್ಲಿ ಬರ್ತಾ ಇರಿ, ಹಾಗೆ ಮಾತಾಡೋಣ. ನಮ್ಮ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ಇನ್ನೊಬ್ರು ಯಾರು ಅಂತ ಗೊತ್ತಾಗ್ಲಿಲ್ಲ, ಬಟ್ ಪರವಾಗಿಲ್ಲ. ಪಾಪ ಅವರಿಗೆ ನಮ್ಮ ಲೈವಲ್ಲಿ ಬರೋಕ್ಕೆ ಹಂಗೆ ಲೈಕ್ ಕೊಟ್ಟು ಹೋಗೋಕೆ ಇಷ್ಟ ಏನೋ ಗೊತ್ತಿಲ್ಲ, ಬಟ್ ಪರವಾಗಿಲ್ಲ ಫ್ರೆಂಡ್ಸ್, ಓಕೆನಾ?
ಎಂಡ್ ಮಾಡ್ತೀನಿ.
ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಯಾರೆಲ್ಲ ನಮ್ಮ ಲೈವ್ ನೋಡ್ತಾ ಇದ್ರಿ, thank you so much ಅಂತ ಹೇಳ್ತಾ ನಮ್ಮ ಒಂದು ಲೈವ್ನ ಈಗ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲರೂ ಹುಷಾರಾಗಿರಿ, ಆರಾಮಾಗಿರಿ, ಓಕೆನಾ? ಮತ್ತೆ ನಾಳೆ ಭೇಟಿ ಆಗೋಣ ಫ್ರೆಂಡ್ಸ್, ಓಕೆನಾ? ಬಾಯ್ ಫ್ರೆಂಡ್ಸ್, ಎಲ್ರಿಗೂ ಬಾಯ್.